ಅಲ್ಲಿ ಇಲ್ಲಿ ಬರೋ ಮುಂದ ಏನಾರ ತಿನಿಸ್ ತಗೊಂಬರ್ತಾನೆ ಅನ್ಯಾನ, ನೀನು ಬ್ಯಾಡ್ ಅಂತ ಫೋನ್ ಹಚ್ಚಿದಿ. ತಂದಿದ್ರೆ ಏನಕ್ಕಿತ್ತು? ಈಗ ನೋಡು, ಬರೇ ಕೈಲೇ ಬರುವಂಗಾತು. ಅಲ್ಲ, ನಿಮ್ಮ ಅಣ್ಣ ನಿಮ್ಮ ವೈನಿ ಎಲ್ಲ ಏನು ಅನ್ಕೊಂಡ್ರ ನನ್ನ ಬಗ್ಗೆ? ಅಲ್ಲಿಂತ್ರ ಇಲ್ಲಿಗೆ ಬಂದಾರು ಹೆಂಡತಿ ನೋಡಾಕ, ಒಂದ್ ಏನು ಹಿಡ್ಕೊಲಂಗ ಹಂಗ ಬಂದಾರ ನೋಡು, ಒಂದಿಟ್ಟು ತಿನಿಸ್ ತಂದಿಲ್ಲ ಅಂತ ಅನ್ಕೋದಿಲ್ಲ ಅವ್ರು ನನ್ನ ಬಗ್ಗೆ?
ಅಯ್ಯ ಸುಮ್ಮನೆ ಇರಿ, ಹಂಗೇನ್ ಅನ್ಕೋದಿಲ್ಲ. ನಮ್ಮ ಮನ್ಯಾಗ ನಮ್ಮ ಅಣ್ಣನೂ ಹಂಗ ಅನ್ಕೋದಿಲ್ಲ, ನಮ್ಮ ವೈನಿನೂ ಹಂಗ ಅನ್ಕೋದಿಲ್ಲ. ಇನ್ನು ನಮ್ಮವ್ವ ಅಂತರೂ ನಮಗೇನು ಅನ್ನೋದಿಲ್ಲ. ಅಲ್ಲೇ ತಿನ್ನಿಸ್ತಾರಾಕ ತುಸರ್ ರೊಕ್ಕ ಬೇಕನ? ಏನ ಇಲ್ಲಂದ್ರು 300-400 ರೂಪಾಯಿ ಹೊಕ್ಕತಿ. ಹಾ, 300-400 ರೂಪಾಯಿ ಇದ್ರೆ ಮತ್ತೆ ಅದಕ್ಕರ ಬರುದಿಲ್ಲನ? ಅವರು ಏನ್ ಅನ್ಕೊಂಡಿಲ್ಲ, ನೀವು ಸುಮ್ಮನೆ ಇರಿ.
ನಿಮ್ಮವ್ವ ನಿಮ್ಮ ಅಣ್ಣ ಏನು ಅನ್ಕೋದಿಲ್ಲ ಬಿಡು. ಅಲ್ಲ, ನಿಮ್ಮ ವೈನಿ ಯಾರು ಅನ್ನೋದಿಲ್ಲನ ಹಂಗ ಬಂದಾರ ಅಂತ ಹೇಳಿ?
ಅಯ್ಯ ಅಂದ್ರ ಅನ್ಕೋವಲ್ರ ಬಿಡು, ಏನಾಕತಿ? ಅವೇ ನಮ್ಮ ಮೈ ಮ್ಯಾಲ ಮೂಡ್ತಾವನ? ಏನಾಗುದಿಲ್ಲ. 300-400 ರೂಪಾಯಿ ಹೊಕ್ಕತಿ ತಿನಿಸಿಗೆ. ಹಂಗನ ಎಲ್ಲಾ ತಗೋಬೇಕು. ತಗೊಂಡ್ರ ಏನ್ ತಗೊಂಬರ್ತಿದ್ರಿ? ನಿಮಗ ನಿಮ್ಮ ಕೈ ಮೊದ್ಲ ದೊಡ್ಡದೈತಿ, ಏನಾರ ಒಂದ್ ಇಟ್ಟು ತಗೊಂಬರ್ರಿ ಅಂದ್ರ ಒಂದೊಂದ್ ಕೆಜಿ ಗಟ್ಲೆ ತರ್ತೀರಿ ನೀವು. ನಿಮಗೆ ಏನಾರ ತಿನಿಸ್ ತಗೊಂಬ ಅಂತ ಹೇಳಿದ್ನಿ ಅಂದ್ರ 500 ರೂಪಾಯಿ ಗಟ್ಲೆ ಹೊಕ್ಕಿತ್ತು. ಏನಾಗಿಲ್ಲ ಈಗ, ಸುಮ್ಮನೆ ಇರಿ ನೀವು. ಏನಾರ ಅನ್ಕೋತಾರ ಏನಾರ ಅನ್ಕೋತಾರ ಅಂತ ನೀವ್ ಯಾಕೆ ಅನ್ಕೋತೀರಿ? ಅಂದ್ರ ಅನ್ಕೋತಾರ, ಅಲ್ಲೇ ಅಲ್ಲೇ ಇರ್ತಾರ, ಎದಕ್ಕೆ ತಲೆ ಕೆಡಿಸ್ಕೋಬೇಕು? ಸುಮ್ಮನೆ ಇರಿ ನೀವು. ಅದೆಲ್ಲ ಬಿಡ್ರಿ, ಈಗ ಏನ್ ತಿಂತೀರಿ ಹೇಳಿ ನೀವು? ಊಟಕ್ಕೆ ಏನ್ ಮಾಡಿಸ್ಲಿ?
ಏನಿದ್ರು ನಡಿತೈತ್ ಬಿಡ್ಲೆ, ನನಗೇನು. ಒಂದಿಟ್ಟು ಅನ್ನ ಉಂಡು ಬಿಡ್ತಾನಿ, ಯಾಕ ಹೊಟ್ಟೆ ಹಸ್ತಿಲ್ಲ. ಒಂದಿಟ್ಟು ಅನ್ನ ಸಾರು ಇದ್ರ ನೀಡು ಕೊಡು, ಅದನ್ನ ಉಂಟಾನಂತ.
ಯಾಕ ಎದಕ್ ಕೊಟ್ಟಸ್ತಿಲ್ಲದು? ಏನಾರ ತಿಂದು ಬಂದ್ರೇನ ಹೋಟೆಲ್ನಾಗ? ಅಲ್ಲ, ಊರಿಗೆ ಬರಾಕತ್ತೀರಿ, ಹೋಟೆಲ್ನಾಗ ತಿಂದು ಬರುದೇನಿತ್ತು? ಆ ಮನಿಗ್ ಬಂದಿದ್ದು ಇಲ್ಲಿ ಬಂದಿಂದ ಊಟ ಮಾಡಕ್ ಬರ್ತಿತ್ತಿಲ್ಲ, ಅಲ್ಲಿ ಯಾಕೆ ತಿಂದು ಬಂದ್ರಿ ನೀವು ಹೋಟೆಲ್ನಾಗ? ಮತ್ತೆ 200 ರೂಪಾಯಿ ಖರ್ಚಾತನ? ಬರೇ ಹಿಂಗ ಮಾಡ್ತೀರಿ ನೋಡು. ಇಲ್ಲಿ ಊರಿಗೆ ಬರೋದು ಗೊತ್ತೈತಿಲ್ಲ, ಇಲ್ಲಿ ಬಂದಿಂದ ಊಟಕ್ಕೆ ಕೊಡ್ತಾರ ಅನ್ನೋದು ಗೊತ್ತೈತಿಲ್ಲ. ಆ ಊಟ ಮಾಡ್ತಿದ್ರಿಲ್ಲ, 200 ರೂಪಾಯಿ ಖರ್ಚು ಮಾಡಿ ಆ ಹೋಟೆಲ್ನಾಗ ತಿಂದು ಬಂದಾರ. ಅದು ಹೊಟ್ಟಿಗೆ ಆಗುದಿಲ್ಲ ಬಿಡುದಿಲ್ಲ. ಆ ಅದ 200 ರೂಪಾಯಿ ಇದ್ರ ಮತ್ತೆ ಅದಕ್ಕರ ಬರುದಿಲ್ಲ. ಆ ಈಗ ಹೊಟ್ಟಸ್ತಿಲ್ಲ ಅಂತ ಮತ್ತೆ.
ಅಯ್ಯೋ ತಡಿಲಿ, ಹೇಳುದ್ ಕೇಳು. ಹೋಟೆಲ್ನಾಗ ಅದು ತಿಂದಿಲ್ಲ, ಅವ್ವ ಮುಂಜಾನ್ಯಾಗ ಉಪ್ಪಿಟ್ಟು ಮಾಡಿ ಕೊಟ್ಟಿದ್ಲು, ಅದನ್ನ ತಿಂದು ಬಂದಿದ್ನಿ. ಯಾಕ ಅದು ಭಾಳದಂಗ ಆತನ, ಇನ್ನ ಹೊಟ್ಟೆ ಹಸ್ತಿಲ್ಲ ಅಂದು ಅದು ಕಣ್ಣಿ. ಹೋಟೆಲ್ನಾಗ ಅದು ತಿಂದಿಲ್ಲೋ ಮಾರಾಯ.
ಹೌದನ? ನಾ ಎಲ್ಲಿ ಮತ್ತೆ ಹೋಟೆಲ್ನಾಗ ಅದು ತಿಂದು ಬಂದಾರ ಅಂತ ಅನ್ಕೊನಿ. ಏನ ಉಪ್ಪಿಟ್ಟು ತಿಂದು ಬಂದಿದ್ರೇನ? ಇರ್ಲಾಳ. ಈಗ ನಾನು ರೊಟ್ಟಿ ಅದು ಎಲ್ಲ ಮಾಡಿಸ್ತೀನಿ, ನೀವು ಅನ್ನ ಸಾರು ಒಟ್ಟ ನೀಡ್ರಿ ಸಾಕು ಅನ್ನಕ್ಕೆ ಹೋಗ್ಬೇಡ. ನಾ ಎಲ್ಲ ಅಡ್ಗೆ ಮಾಡಿಸ್ತೀನಿ, ಸುಮ್ಮನೆ ಇರ್ರಿ. ವೈನಿಯರು ಮಾಡ್ತಾರಂತ. ಮನಿಗೆ ಬಂದಾರ್ಗೆ ಅಟ್ಟು ಮಾಡಿ ಹಾಕಕ್ ಹೋದಿಲ್ಲ ವೈನಿಗೆ ಮಾತಾಡಕ್ಕೆಲ್ಲ. ಸುಮ್ಮನೆ ಇರಿನಿ, ಏನೇನ್ ಮಾಡಿಸ್ಬೇಕಂತೇಳಿ ನಾ ಎಲ್ಲ ಲಿಸ್ಟ್ ಮಾಡ್ಕೊಂಡನಿ, ಮಾಡಿಸ್ತಾನಂತ. ಶಿಲ್ಪವ, ಏನಾತು? ಏನ ಅನ್ನಕತ್ತಿದ್ದೆಲ್ಲ? ಇವ ಅದೇನಿಲ್ ಬೇ, ಮಧ್ಯಾಹ್ನ ಊಟಕ್ಕ ಅಡಿಗಿದು ಏನ್ ಉಂತೀರಿ ಅಂತ ಕೇಳಾಕತ್ತಿದ್ನೆ. ಅದನ್ನ ಹೇಳಾಕತ್ತಿದ್ರ ಅವ್ರು. ಹಾ ಹೌದನ? ಹಾ, ಏನ್ ಮಾಡ್ಬೇಕು ಅನ್ನೋದು ಈಗ ಹೇಳ್ಬಿಡು ಮತ್ತೆ ನಿಮ್ಮ ವೈನಿಗೆ. ಮತ್ತಾಕಿ ಏನಾರ ಮಾಡ್ಬೇಕು, ನೀನು ಅದನ್ ಮಾಡ್ಬೇಕಿತ್ತು ಇದನ್ ಮಾಡ್ಬೇಕಿತ್ತು ಅನ್ನೋದು ಬೇಡ. ಇನ್ನ ಅಡ್ಗೆ ಮಾಡಿಲ್ಲ, ಈಗ ಹೇಳು ಏನೇನ್ ಮಾಡಿಸ್ಬೇಕಂತೇಳಿ ಮಾಡ್ಸಿಸ್ತಾನಂತ ನಾನು. ತಡಿ ತಡಿ, ಆಕಿನೂ ಕರ್ದ ಬಿಡ್ತಾನಿ, ಹೇಳುಂತೆ ಏನ್ ಮಾಡ್ಬೇಕು ಅನ್ನೋದು. ಏ ಜಯವ, ಏ ಜಯವ, ಬಾ ಇಲ್ಲೇ. ಆ ಇದೇನ ಇವ ನಮ್ಮ ಅತ್ತಿ ನನಗ ಜಯವ್ವ ಅನ್ನಕತ್ತಾಳ. ದಿನಾ ಜಯಿ ಜಯಿ ಅಂತಿದ್ಲು, ಮಂದಿ ಅಂತಿದ್ದಿಲ್ಲ, ಮಕ್ಳು ಅಂತಿದ್ದಿಲ್ಲ, ಓನೇನಾರ ಮುಂದೆ ಎಲ್ಲಾರ ಮುಂದೆ ಜಯೇ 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 ಅಂತಿದ್ರು. ಇವತ್ ನೋಡ್ರಿ ಜಯವ್ವ ಅಂತ ಕರಿಯಾಕತ್ತಾರಲ್ಲ ಇವ, ಯಾಕೋ? ಅಳ್ಯಾಕುಂತಾನಲ್ಲ ಮುಂದೆ. ಅದಕ್ಕೆ ಏನ್ ಇಟ್ಟ ಮರ್ಯಾದೆ ಕೊಡ್ತಾಳ ಸಸಿ ಗಣ್ಣಾರಂಗ ಜಯವ್ವ ಅಂತ ಕರಿಯಾಕತ್ತಾಳ.
ಏನ್ರಿ ಅತ್ಯಾರ?
ಅದ ಏನಿಲ್ಲ, ಅಡಿಗೆ ಮಾಡಿದೆನ? ಇನ್ನ ಇಲ್ಲ, ಮಾಡಕತ್ತೀನ ಈಗ. ಪಲ್ಯದು ಮಾಡಿದೀಯಾ?
ಇನ್ನ ಇಲ್ರಿ ಅತ್ಯಾರ, ಮಾಡಾಕತ್ತೇನ್ರಿ. ಚಪಾತಿ ಹಿಟ್ಟು ನಾದ್ಬೇಕ್ರಿ, ಪಲ್ಯ ಮಾಡ್ಕೊಂಡು ಆಮೇಲೆ ನಾದಿದ್ರಾತಂತೇಳಿ ಪಲ್ಯಕ್ಕೆ ಬೆಂಡಿಕಾಯಿ ಹೆಚ್ಚಾಕತ್ತಿದ್ನಿ ರೀ. ವೈನಿ ಚಪಾತಿ ಮಾಡಾರು? ಚಪಾತಿ ಬ್ಯಾಡ್ರಿ, ಇವ್ರು ಚಪಾತಿ ತಿನ್ನುದಿಲ್ರಿ, ಅವು ಜೀರ್ಣ ಆಗುದಿಲ್ಲ ಅಂತೇಳಿ ತಿನ್ನುದಿಲ್ರಿ ಇವ್ರು, ರೊಟ್ಟಿನ ತಿಂತಾರ್ರಿ, ಅದಕ್ಕೆ ರೊಟ್ಟಿನ ಮಾಡಿಬಿಡ್ರಿ.
ಏ ಇರ್ಲಿ ಬಿಡು, ನಡಿತೈತಿ, ಚಪಾತಿನ ಮಾಡ್ಲಿ ತಗೋ, ತಿಂತೇನಿ.
ಅಯ್ಯೋ ಸುಮ್ಮನೆ ಇರ್ರಿ, ನಮ್ಮ ಮನ್ಯಾಗ ಏನು ಅನ್ಕೋದಿಲ್ಲ. ನೀವು ಮಂದಿ ಮನಿಗೆ ಬಂದನಿ, ಬೀಗರ ಮನಿಗೆ ಬಂದನಿ, ಎಲ್ಲಿ ಹೇಳಿ ಕೇಳಿ ಮಾಡಿಸ್ಕೊಳ್ಳೋದು ಅಂತೇಳಿ ನೀವು ಇದನ್ನಾದ್ರೂ ತಿನ್ನಾಕ ಹೋಗ್ಬೇಡ್ರಿ. ಸುಮ್ಮನೆ ನಮ್ಮ ಮನ್ಯಾಗ ಏನು ಅನ್ನೋದಿಲ್ಲ, ಮಾಡ್ತಾರ ವೈನಿ. ಹೌದಿಲ್ರಿ ವೈನಿ? ರೊಟ್ಟಿ ಮಾಡ್ಬಿಡ್ರಿ ವೈನಿ, ರೊಟ್ಟಿನ ಚಲೋ ಅಕ್ಕವು.
ಅದು ವೈನಿ
ಲಟ್ಟಿಸ್ ಮಾಡಕ್ ಹೋಗ್ಬೇಡ್ರಿ, ಲಟ್ಸಿದ್ದು ಆದ್ರ ತಿನ್ನೋದಿಲ್ರಿ ಅವ್ರು, ತಿನ್ನಾಕ ಹೋಗುದಿಲ್ಲ ಅಂತೇಳಿ. ಬಡ್ದಿದ್ದು ಆದ್ರ ಒಂದ್ ರೊಟ್ಟಿ ಹೆಚ್ಚಿಗೆ ತಿಂತಾರ್ರಿ, ಅದಕ್ಕೆ ಬಡದ ಮಾಡ್ರಿ.
ಹೌದು ಹೌದು, ಲಟ್ಸಿದ್ದು ನನಗೂ ತಿನ್ನಕ್ ಆಗುದಿಲ್ಲ, ಅವು ಚಲೋ ಆಗುದಿಲ್ಲ ಲಟ್ಟಿಸ್ ಮಾಡಿದ್ರೆ. ಬಡ್ದ ಮಾಡು ಜಯವ, ಬಡ್ದ ಮಾಡ.
ಹ್ಞೂ ರೀ ಅತ್ಯಾರ, ಬಡದ ಮಾಡ್ತಾನಂತ. ಹಾ ವೈನಿ, ಹಂಗ ಇನ್ನೊಂದು ಬೆಂಡಿಕಾಯಿ ಪಲ್ಯ ಮಾಡತ್ತೀರೇನ? ಬೆಂಡೆಕಾಯಿ ಅಷ್ಟಾದ್ರ ಚಲೋ ಆಗುದಿಲ್ಲ ವೈನಿ, ಇದನ್ನು ಮಾಡ್ರಿ ಬೆಂಡೆಕಾಯಿನು. ಅದ್ರ ಜೊತೆಗೆ ಬದ್ನಿಕಾಯಿ ಅದಾವಲ್ಲ, ಎಳೆ ಬದ್ನಿಕಾಯಿ, ಅವನ್ನ ಎಣಗಾಯಿ ಮಾಡ್ಬಿಡ್ರಿ. ಬಿಸಿ ಬಿಸಿ ರೊಟ್ಟಿ ಎಣಗಾಯಿ ಅಂದ್ರೆ ಚಲೋ ಆಕತಿ.
ಹೌದು ಹೌದು, ಬದ್ನಿಕಾಯಿ ಅದಾವಲ್ಲ, ಎಳೆಯವದವು, ಚಲೋ ಅದಾವು, ಎನಗಾಯಿ ಮಾಡ್ಬಿಡು. ಎನಗಾಯಿಗೆ ಒಣ ಖಾರ ಹಾಕಕ್ ಹಸೇ ಖಾರ ಹಾಕು. ಮೆಣಸಿನ್ಕಾಯಿ ಅದಾವಲ್ಲ, ಅವನ್ನ ಚಂದಗೆ ಕುಟ್ಟವನ. ಈ ಮಿಕ್ಸರಿಗೆ ಅದು ಹಾಕಕ್ ಹೋಗ್ಬೇಡ, ಚಲೋ ಆಗುದಿಲ್ಲ ಖಾರ. ಕೈಲೆ ಕುಟ್ಟು ಅಂದ್ರ ಚಲೋ ಆಕತಿ. ಅದನ್ನ ಹಾಕಿ ಎನಗಾಯಿ ಮಾಡು. ಕಲ್ಲ ಕುಟ್ಟಿದ ಖಾರ ಹಾಕಿ ಎನಗಾಯಿ ಮಾಡಿದ್ರನ ಎಂತ ಚಲೋ ಆಕತಿ. ಹಂಗ ಮಾಡು. ನನಗೂ ಎನಗಾಯಿ ತಿನ್ಬೇಕು ಅನ್ಸಾಕತತಿ, ತಿಂತಾನಂತ ನಾನು.
ನೋಡ್ರಿ ಮುದುಕಿನ ಕಲ್ಲ ಕುಟ್ಬೇಕಂತ, ಖಾರ ಖಾರ ಕುಟ್ಟದಲ್ಲ, ಈ ಮುದುಕಿ ತಲಿನ ಕುಟ್ಬೇಕನ್ಸಾಕತ್ತ ನನಗೆ. ಮಾಡೋದು ಮತ್ತೆ ಹೆಚ್ಚಿಂದ ಇವ್ರಿಗೆ ಮತ್ತೆ ಎನಗಾಯಿ ಮಾಡ್ಬೇಕಂತ, ಎರಡೆರಡು ಥರ ಪಲ್ಯ ಮಾಡ್ಬೇಕಂತ, ಏನು ಮಾಡ್ಲಿವಾಗ ಈ ಮುದುಕಿ ನನ್ನಕತ್ತ ನೋಡು. ಏನು ಮಾಡೋಕ್ಕಾಗುದಿಲ್ಲ, ಮನಿಗೆ ಮಂದಿ ಬಂದಾರು ಸುಮ್ಮನೆ ಇರ್ಬೇಕು. ಜಯಕ್ಕ ಕೂಲ್ ಕೂಲ, ಜಯಕ್ಕ ಕೂಲ್ ಕೂಲ, ಮನಿಯಿಂದ ಮಂದಿ ಹೋಗ್ಲೆ ಆಮೇಲೆ ತಗೋ ಈ ಮುದುಕಿ ಕೈ, ಅಲ್ಲಿ ಮಟ ಕೂಲ್ ಕೂಲ.
ಹಾ ವೈನಿ, ಬ್ಯಾಳಿ ಹಾಕಿ ಸಾರು ಮಾಡ್ರಿ. ಅನ್ನ ಸಾರು ರೊಟ್ಟಿ ಎರಡು ಥರದ ಪಲ್ಯ ಆಕತಿ. ಮತ್ತೆ ಒಂದಿಟ್ಟು ಸ್ವೀಟ್ ಮಾಡ್ಬೇಕಲ್ಲ, ಒಂದ್ ಕೆಲಸ ಮಾಡ್ಬಿಡ್ರಿ. ಸೌಂತಿ ಬೀಜ ಅದಾವಲ್ಲ, ಬ್ಯಾಸ್ಗ್ಯಾಗ ಸೌಂತಿ ಬೀಜ ಕಟ್ಟದ ಇಟ್ಟಿರಲ್ಲ, ಮಾಡಿ ಸೌಂತಿ ಬೀಜದ ಹುಗ್ಗಿ ಮಾಡ್ಬಿಡ್ರಿ ಬೆಲ್ಲ ಹಾಕಿ.
ಸೌತಿ ಬೀಜ ಖಾಲಿ ಆಗ್ಯಾವ, ಏನ್ ಮಾಡ್ಯಾವ ಅವು? ಅದಾವ ಇಲ್ಲ?
ಅಯ್ಯ ವೈನಿ, ಅದಾವಲ್ಲಲ್ಲಿ ಡಬ್ಬ್ಯಾಗ ಹಾಕಿಟ್ಟಿರಿ ಮ್ಯಾಲ, ಇದ್ರ ಮ್ಯಾಲ. ಡಬ್ಬ್ಯಾಗ ಅದಾವ ನೋಡ್ರಿ. ನಾ ನೋಡೇನ್ ಮೊನ್ನೆ ನೋಡೇನ್ ನಾನು, ಅದಾವು ಕಟ್ಟಿಟ್ಟಿರಲ್ಲ. ಬ್ಯಾಗ್ನಾಗ ಹಾಕಿ ಕಟ್ಟಿ ಡಬ್ಬ್ಯಾಗ ಇಟ್ಟಿರಲ್ಲ, ಅದಾವ ನೋಡ್ರಿ, ತೆಗದ್ ಮಾಡ್ರಿ.
ನೋಡೇ ಬಿಟ್ಟಾಳ ಆಕಿ. ನಾನು ನನ್ನ ಮಗಗ್ ಕೊಟ್ಟು ಕಳಿಸ್ಬೇಕು ಅನ್ನಂತೆ ತೆಗೆದಿಟ್ಟಿದ್ನಿ. ಈಕೆ ಯಾವಾಗ ನೋಡಿ ಡಬ್ಬಿ ತೆಗದ ಅಂದ್ರ ಅಡಿಗೆ ಮನ್ಯಾಗ ಏನೇನೈತಿ ಏನೇನಿಲ್ಲ ಎಲ್ಲ ನೋಡೇ ಬಿಟ್ಟಾಳನ ಈಕಿ. ಮತ್ತು ಅಡಿಗೆ ಮಾಡಂದ್ರ ನಿಮ್ಮ ಅಡಿಗೆ ಮನ್ಯಾಗ ಏನೇನು ಎಲ್ಲೆಲ್ಲಿ ಇಟ್ರಿ ನನಗೆ ಗೊತ್ತ ಆಗುದಿಲ್ಲ ಅಂತಾಳು. ಸಾಮಾನುಗಳು ನೋಡಾಕ ಯಾವ ಯಾವ ಐಟಮ್ ಎಲ್ಲೆಲ್ಲಿ ಇಟ್ಟತ್ತಂತ ನೋಡಾಕರ ಹುರುಪದಾಳ. ಅಡಿಗೆ ಮಾಡೋದು ಹೇಳ್ಬೇಡ, ಹಂಗ ನೋಡೋದಟ್ಟ ಹೇಳ್ರಿ.
ಏ ಹೌದ್ಲೆ, ಸೌತಿ ಬೀಜ ಅದಾವಲ್ಲ, ಸೌತಿ ಬೀಜದ ಹುಗ್ಗಿ ಮಾಡ್ಬಿಡು. ಬೆಲ್ಲ ಹಾಕಿ ಚಲೋ ತೆಗೆ ಮಾಡು. ನನಗೂ ಸೌತಿ ಬೀಜದ ಹುಗ್ಗಿ ಅಂದ್ರ ಭಾಳ ಇಷ್ಟ. ಮಾಡೇ ಇಲ್ಲ, ತಿಂದೇ ಇಲ್ಲಿಗ, ಅದಕ್ಕೆ ಅದನ್ನ ಮಾಡ್ಬಿಡಂಗಾರ.
ಸೌಂತಿ ಬೀಜದ ಹುಗ್ಗಿ ಅಂದ್ರೆ ಭಾಳ ಇಷ್ಟ. ಈ ಮುದುಕಿಗೆ ಇಷ್ಟ ಇಲ್ಲದ್ದೇನೈತಿ, ತಿನ್ನೋದೆಲ್ಲ ಇಷ್ಟನ ಈಕಿಗೆ. ಹ್ಞೂ ರೀ ಅತ್ಯಾರ, ಮಾಡ್ತೇನ್ರಿ.
ಹಾ ವೈನಿ, ಹಂಗ ಒಂದೆರಡು ಶಾಂಡ್ಗಿ ಕರ್ದ್ ಬಿಡ್ರಂಗಾರ. ಆಲೂಗಡ್ಡಿ ಶಾಂಡ್ಗಿ, ಅಕ್ಕಿ ಶಾಂಡ್ಗಿ ಅದು ಮಾಡಿಟ್ಟಿರಲ್ಲ, ಅವನು ಕರೀರಿ. ಮತ್ತ ಮೆಣಸಿನ್ಕಾಯಿ ಮೊಸರುಗಾಯಿ ಮಾಡಿಟ್ಟಿರಲ್ಲ, ಅವನು ಕರೀರಿ. ಇವರಿಗೆ ಅನ್ನದಾಗ ಶಾಂಡ್ಗಿದ್ರ ಉಂಟಾರ ವೈನಿ ಇವ್ರು, ಇಲ್ಲ ಅಂದ್ರೆ ಅನ್ನ ಉಣ್ಣಾಕ ಒಲ್ಲೆ ಅಂತಾರ. ಅದಕ್ಕೆ ಅವನೊಂದೆರಡು ಕರೆದ್ ಬಿಡ್ರಿ.
ಹ್ಞೂ ಹೌದು ಹೌದು, ಹಾ ಕರಿ ಜಯವ. ಹಾ ಅದ್ರಾಗ ಆಲೂಗಡ್ಡಿ ಶಾಂಡಿಗೆ ಅದಾವಲ್ಲವು, ಅವನ್ನ ಕರ್ದ ಮ್ಯಾಲೊಂದಿಟ್ಟು ಉಪ್ಪು ಖಾರ ಉದುರ್ಸು. ಅವು ಅಂಗಡ್ಯಾಗ ಪಾಕೆಟ್ನ್ಯಾಗ ಸಿಗ್ತಾವಲ್ಲ, ಏನ ಅಂತಾರಲ್ಲ ಇವ ಅವಕ್ಕ, ಚಿಪ್ಸ್. ಹ್ಮ್ ಹ್ಮ್ ಹಂಗಾಗ್ಬೇಕ್ ನೋಡು, ಹಂಗ ಮಾಡವನ್ನ ಉಪ್ಪು ಖಾರ ಹಾಕಿ ಮ್ಯಾಲ.
ಈ ಚಿಪ್ಸ್ ಮಾಡ್ಬೇಕಂತ ಚಿಪ್ಸ್. ಚಿಪ್ಸ್ ಅಲ್ಲ, ನಿನ್ನ ಮಕ್ಕ ಏನು ಮಾಡ್ಲಿ ಅನ್ನಿಸ್ತತ್ ನೋಡು ನನಗೆ. ಮುದುಕಿಗೆ ಏನೇನು ತಿನ್ಬೇಕು ಅನ್ನಿಸ್ತತೆ. ಹೆಂಗೆ ಹೇಳಕತ್ತಾರ ನೋಡು, ಹೋಟೆಲ್ನಾಗ ಹೇಳ್ದಂಗೆ ಶಾಂಡ್ಗಿ ಕರಿ, ಸೌತಿ ಬೀಜ ಸುಗ್ಗಿ ಮಾಡು, ರೊಟ್ಟಿ ಮಾಡು, ಅನ್ನ ಮಾಡು, ಸಾರು ಮಾಡು, ಅದನ್ನ ಮಾಡು, ಇದನ್ನ ಮಾಡು ಅಂತೇಳಿ ಎಲ್ಲ ನಾ ಒಬ್ಬಕ್ಕೆ ಮಾಡ್ಬೇಕನ. ಇಬ್ಬರದಾಗ ಒಬ್ರ ನಾನು ಬರ್ತೇನೆ ನಡಿ ಮಾಡ್ತಾನೆ ಅಂತ ಒಂದು ಮಾತು ಬರವಲ್ದು ನೋಡೋರ್ಗೆ. ಇವ್ರನ್ನ ಏನು ಮಾಡ್ಲಿ ಅನ್ಸಾಕತ್ತತ್ ನೋಡು ನನಗೆ. ಮಂದಿ ಅದಾರು ಸುಮ್ಮನೆ ಅದನ್ನ ಎಲ್ಲದಕ್ಕೂ ಹ್ಞೂ ಅನ್ನಕತ್ತಾನಿ. ಹೋಗ್ಲಿ ಒಂದಿಟ್ಟ ಮಂದಿ ಹೋಗ್ಲಿ, ಆಮೇಲೆ ಐತಿ ಇವ್ರಿಬ್ರಿಗೆ.
ಮತ್ತ ಇದನ್ನ ಮಾಡ ಏನಂದ್ರ,
ಅಯ್ಯೋ ಅತ್ತಿಯಾರ, ಈಗ ಲಿಸ್ಟು ದೊಡ್ಡದಾಗೈತಿ, ಇದನ್ನಟ್ಟು ಮಾಡ್ತಾನಿ, ಆಮೇಲೆ ಹೇಳುಂತ್ರ ಏನ್ ಮಾಡ್ಬೇಕಂತೇಳಿ. ಇದನ್ನ ಮಾಡಕ ಎಷ್ಟೊತ್ತು ಟೈಮ್ ತಗೋತತೆ ಏನ, ಇದನ್ನಟ್ಟು ಮಾಡ್ತಾನಿ ತಡ್ರಿ ಒಂದಿಟ. ತಲಿ ಕೆಡ್ಸಾಕತ್ತಾಗ ಅದನ್ನ ಮಾಡಿ ಇದನ್ನ ಮಾಡು ಇಟ್ಟೆಲ್ಲ ಹೇಳಾರು, ಮತ್ತೆ ಅದನ್ನ ಮಾಡು ಇದನ್ನ ಮಾಡು ಅಂತ ಮತ್ತೆ ನೆನಪು ಮಾಡ್ಕೊಂಡು ಹೇಳಕತ್ತಾಳ ನಮ್ಮ ಅತ್ತಿ. ಇದನ್ನಿಟ್ಟು ಮಾಡ್ಗುಟ್ಲೇನ ಹೆಣ ಹೊರ್ತಾರ ನಂದಿಲ್ಲಿ. ಇನ್ನಟ್ ನಿಂತಿದ್ನಿ ಅಂದ್ರೆ ಇನ್ನ ಏನೇ ನೆನಪಾಕಿತ್ತನ ನಮ್ಮ ಅತ್ತಿಗೆ, ಇನ್ನ ರಾಗ ಹೇಳಾಕತ್ತಿದ್ಲು, ಅದನ್ನ ಮಾಡು ಇದನ್ನ ಮಾಡು ಅಂತೇಳಿ. ಅದಕ್ಕೆ ಅತ್ತಾಗ ತಲಿ ಕೆಡಿಸ್ತಾಳ ನೋಡು ನಮ್ಮ ಅತ್ತಿ.
ಶಿಲ್ಪವ ಆ ತಡಿವ, ನಿಮ್ಮ ಮೊಯ್ನಿ ಅಡಿಗೆ ಎಲ್ಲ ಮಾಡ್ಲಿ, ನಾ ಒಂದಿಟ ಅಲ್ಲಿ ಮುಂದಿನ ಮನಿ ಮಲ್ಲವನ್ ಮನಿಗೆ ಹೋಗಿ ಬರ್ತಾನಂಗಾರ, ಮಾತಾಡಿ ಬರ್ತಾನಂತ ಒಂದಿಟ ಕುಂತ ಆಕೆಲ್ಲ ಅಡಿಗೆ ಮಾಡಿಂದ ಕರಿ ಹಂಗಾರ ಊಟ ಮಾಡೋಣಂತ.
ಹ್ಞೂ ಹ್ಞೂ ಆತ್ ತಗೋಬೆ, ಹೋಗ್ ನೀನ್, ನಾನು ಅಡಿಗಾಗಿಂದ ಕರಿತೇನಂತ, ಅಟ್ರು ಕೂಡ ಊಟ ಮಾಡೋಣಂತ.
ಅಲ್ಲಿ ನನಗೇನು ನಡೀತಿತ್ತು, ಚಪಾತಿ ತಿಂದು ಅನ್ನ ಉಣ್ತಿದ್ನಿ ನಾನು. ಇಷ್ಟೆಲ್ಲ ಮಾಡಾಕ ಹೇಳಿದೆಲ್ಲ, ಪಾಪ ಅವ್ರೊಬ್ರ ಮಾಡ್ಬೇಕಂಗಾರ ಈಗ ಬ್ಯಾಡಾಗಿತ್ತು, ಒಂದಿಟ್ಟು ಅನ್ನ ಸಾರು ಮಾಡಿದ್ರೆ ನಡೀತಿತ್ತು.
ಅಯ್ಯ ಏನ್ ಅನ್ನ ಸಾರು ಅನ್ನ ಸಾರು ನಿಂತೀರಿ, ನಿಟ್ಟ ಸುಮ್ಮನೆ ಇರಿ, ಏನಕತ್ ಮಾಡಿರ ಮಾಡ್ತಾರಳ್ಳವ್ರು.
ನೀನು ಹೋಗ್ಯಾರ ಹೋಗು, ಪಾಪ ಒಂದಿಟ್ಟು ಹೆಲ್ಪ್ ಮಾಡೋಗೋರ್ಗೆ ಅಡ್ಗೆ ಮನ್ಯಾಗ. ಅಷ್ಟೆಲ್ಲ ಒಬ್ರ ಮಾಡ್ಬೇಕಂದ್ರ ಭಾಳ ಟೈಮ್ ತಗೋತದ, ಅದಕ್ಕೆ ಹೋಗು ಒಂದಿಟ್ಟು ಏನಾರ ಮಾಡೋ ಪಲ್ಯಗಿಲ್ಲ ನೀನು.
ಅಯ್ಯ ನನಗಾಗುದಿಲ್ಪ, ಆಗ ಹೋಗು, ನಾ ಎಲ್ಲ ಅಡ್ಗೆ ಮಾಡಕ್ ಹೋಗ್ಲಿ, ಆಗುದಿಲ್ಲ ಅಂದ್ರೆ ಆಗುದಿಲ್ಲ ನನಗೆ. ನಾ ಬಂದಾಗಿಂತ್ರ ಏನು ಮಾಡಿಲ್ಲ, ರೆಸ್ಟ್ ತಗೊಳಕ್ ಬಂದೆ ನಾ ಇಲ್ಲಿ, ಅಡ್ಗೆ ಮಾಡ್ಬೇಕಂತ ಆಗುದಿಲ್ಲ ಬಿಡ್ ನನಗೆ. ನನಗ ಮೊದ್ಲ ಬ್ಯಾಸರ ಆಗೈತಿ, ನಾನು ಆರಾಮ್ ಕುಂತು ರೆಸ್ಟ್ ಮಾಡಕ್ ಬಂದನ ಇಲ್ಲಿ, ಅಡ್ಗೆ ಮಾಡಕ್ ಬಂದನ, ಆಗುದಿಲ್ಲ ಬಿಡ್ ನನಗೆ, ಮಾಡ್ಕೋತಾರ ಅವ್ರ, ನಾನಂತೂ ಏನು ಮಾಡುದಿಲ್ಲ.
ಅಲ್ಲಿ ನಿನಗೆಲ್ಲ ಮಾಡಂದಿಲ್ಲ, ಏನಾರ ಒಂದಿಟ್ಟು ಹೆಲ್ಪ್ ಮಾಡೋಗ, ಒಂದ್ ಏನಾರ ಮಾಡು, ಅದ ಎಷ್ಟ ಬೇಕಟ್ಟಕ್ಕತಿ, ಹೋಗ್ ಮಾಡೋಗ ಅಡ್ಗೆ ಮಾಡೋಗ.
ಅಯ್ಯ ಆಗುದಿಲ್ಲ ನನಗಂತ ಹೇಳಕತ್ತಿಲ್ಲ, ಇಲ್ಲಿ ಬಿಡು ಆಗುದಿಲ್ಲ, ನಾ ಕುಂತು ರೆಸ್ಟ್ ಮಾಡಕೀಗ. ಅಯ್ಯೋ ಅದೆಲ್ಲ ಬಿಡ್ರಿ. ಒಂದ್ ದಿವಸ ಗೊತ್ತನ ನಿಮಗೆ, ನಮ್ಮವ್ವ ನನಗೆ ನೆಕ್ಲೆಸ್ ಮಾಡಿಸ್ಕೊಡ್ತಾನಂದಾಳು, ಒಂದು ತೊಲಿದು 1 ಲಕ್ಷ ರೂಪಾಯಿ ಕೊಟ್ಟು. ಇಲ್ಲೊಬ್ರು ಮಾಡ್ಸಾರ ಗಿರ್ಜಕ್ಕಾರ ಅಂತೇಳಿ, ಎಷ್ಟು ಚಂದ ಐತಿ ಗೊತ್ತೇನೋ ಅದು ನಕ್ಲೇಸು, ಭಾರಿ ಐತಿ. ನಾನು ಹೇಳೇನಿ, ಯವ್ವ ನನಗೂ ಅಂತಾದ ಬೇಕು ಬೇ ಅಂತೇಳಿ, ಅದು ಡಿಸೈನ್ ಬೇಕಂತ ಹೇಳೇನಿ, ಮಾಡಿಸ್ಕೊಡ್ತಾನಂದಾಳ ನಮ್ಮವ್ವ. ಮತ್ತ ಸೀರೆಗೆ 5,000 ರೂಪಾಯಿ ಕೊಡ್ತಾನಂದಾಳು. ಹೋಗು ಮುಂದೆ ಕೊಡ್ತಾನಂದಾಳು. ಅದಕ್ಕೆ ಒಂದಷ್ಟು ದಿನ ಇದ್ದು ಬರೋ ಮುಂದೆ ಇಸ್ಕೊಂಬರ್ತಾನಂತ. ನೀವು ಇರಿ ಒಂದ್ 8 ದಿನ. ನಾಳೆ ಹೊಕ್ಕೇನಂತ ನಿಂದ್ರಾಕ್ ಹೋಗ್ಬೇಡ್ರಿ.
ಏನು 8 ದಿನನ? ಆಗುದಿಲ್ಲ ಮರಾಯ, ನನಗೆ ಆಗುದಿಲ್ಲ, ನಾಳೆ ಹೊಕ್ಕೇನ್ ನಾನು, ನೀ ಬೇಕಂದ್ರೆ ಇದ್ದು ಬಾ. ಎಂಟೆಂಟು ದಿನಗಟ್ಲೆ ನನಗೆ ಇರಕ್ಕೆ ಆಗುದಿಲ್ಲ, ನಾಳೆ ಹೊಕ್ಕನ್ ನಾನು, ಕೆಲಸದ ನಾನು.
ಅಯ್ಯಯ್ಯ, ಕೆಲಸ ಕೆಲಸ ಹಂಗೆ ಇರ್ತಾವು, ಅದೆಲ್ಲ ನನಗೆ ಗೊತ್ತಿಲ್ಲ. ನೀವು 8 ದಿನ ಇರಾಕ ಬೇಕು. ನಾಳೆ ಅದು ಹೋಗಂಗಿಲ್ ಬಿಡು, 8 ದಿನ ಇರಬೇಕ ನೀವು. ಬರುದ ಈಗ ಬಂದಿರಿ, ಹೊಕ್ಕೆನ ನಾಳೆ ಅಂತ. ಇವತ್ತ ಹೋಗ್ಬಿಡ್ರಿ, ಮತ್ತೆ ಎದಕ್ ಬಂದಿರಿ? ಬಾ ಬಾ ಅಂತ ಫೋನ್ ಹಚ್ಚಿದಾಗ ಬಂದಿರಿ, ಮತ್ತೆ ನಾಳೆ ಹೊಕ್ಕನಿ ಇವತ್ತು ಹೊಕ್ಕನಂತ, ಅದೆಲ್ಲ ಗೊತ್ತಿಲ್ಲ. ನೀವು 8 ದಿನ ಇರಾಕ ಬೇಕು. ಆರಾಮ್ ತಿನ್ನೋದು ಉಣ್ಣೋದು ಮಕ್ಕೋದು, ಇಲ್ಲೇನೈತಿ ಕೆಲಸ? ಏನಾರ ಕೆಲಸ ಮಾಡಂತದ ನಿಮಗ? ಆರಾಮ್ ಇರೋದು ಬಿಟ್ಟು ನಾಳೆ ಹೊಕ್ಕನ್ ಇವತ್ತು ಹೊಕ್ಕನಂತ ನಿಂತಾರ. ಏನಿಲ್ಲ, 8 ದಿನ ಇರಿ, ಹೋಗುಂತ್ರೆ. ನಾನು ಇನ್ನೊಂದು 15 ದಿನ ಇದ್ದು ಬರ್ತಾನಂತ. 8 ದಿನ ನೀವು ನಾನು ಇಲ್ಲೇ ಇದ್ದೀವಿ ಅಂದ್ರೆ ಹುಡುಗರು ಅಲ್ಲಿ ಅತ್ತಿ ಅಂತ ಇರ್ತಾವ, ಮನೆಗೆ ಸಂತಿ ಮಾಡೋದ ಬೇಡ. 8 ದಿನದ ಸಂತಿ ಮತ್ತು 1,000 ರೂಪಾಯಿ ಉಳಿತೈತಿ, ಅದ ಎದಕ್ಕಾರ ಆಗುದಿಲ್ಲನ? ಏನ್ ಬೇಕಾಗಿಲ್ಲ, ನೀವು ಹೋಗುದು ಬೇಡ, ಸುಮ್ಮನೆ ಇರಿ ನೀವು, ಇಲ್ಲೇ ಇರುನಂತ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.